ಇವಾಗ ಪ್ರಯಾಗರಾಜಕ್ಕೆ ಯಾರು ಹೋಗಕ್ಕಾಗದೇ ಎಲ್ಲ ಬರ್ತಾ ಇದ್ದಾರಲ್ಲ, ಆ್ಯಕ್ಚುಲಿ ಪ್ರಯಾಗರಾಜಷ್ಟೇ ಮಹತ್ವ ಇಲ್ಲೂ ಇದೆ.
ನೀರ್ನ ಕಲುಷಿತ ಮಾಡಬೇಡಿ. ತುಂಬಾ ಜನ ನೀರಲ್ಲಿ ಆಟ ಆಡ್ಕೊಂಡು ಅಲ್ಲೇ ಇದ್ದೀರಿ. ದಯವಿಟ್ಟು ಬರ್ಬೇಕು, ಮುಟ್ಟಿರೋರು ಬರ್ಬೇಕು.
ಗ್ರೀನ್ ಕಲರ್ ಇದು ಕಪಿಲ, ನಂಜನಗೂಡಿಂದ ಬರುತ್ತಿದು.
ಇರೋದು ಇದು ಗ್ರೀನ್ ಕಲರ್ ಕಪಿಲ. ಓಕೆ,
ಈ ಕಡೆ ಬರೋದು ಕೆ ಆರ್ ಎಸ್ ಕಡೆಯಿಂದ ಬರುತ್ತೆ ಕಾವೇರಿ ಇದು.
ಕಾವೇರಿ. ಹಾಂ ಹಾಂ
ಇಲ್ಲಿ ನಾವು ನೋಡ್ತಿರೋದು ಇದೆಲ್ಲ, ಅಲ್ಲಿ ವಿಷ್ಣು ಅದು ರುದ್ರಪಾದ ಇದೆ.
ಹಾಂ ಹಾಂ ಹಾಂ
ರುದ್ರಪಾದ ಕೆಳಗಡೆ ಸ್ಫಟಿಕ ಸರೋವರ ಅಂತ.
ಹಾಂ ಹಾಂ ಬಟ್ಟೆಗಳನ್ನ ಬಿಡಕ್ಕೆ ಹೋಗ್ಬೇಡಿ, ನೀರನ್ನ ಕಲುಷಿತ ಮಾತ್ರ ಮಾಡಕ್ಕೆ ಹೋಗ್ಬೇಡಿ. ನೀವು ಬರ್ದೇ ಇದ್ರೂ ಪರವಾಗಿಲ್ಲ, ನೀವು ಮನೇಲೇ ಕುತ್ಕೋಬಿಡಿ.
ಅವನಿಗೆ ಆಂಜನೇಯ ತಡೆಯೋಕ್ಕಾಗಲ್ಲ, ಮುಷ್ಟಿ ಪ್ರಹಾರ ಮಾಡ್ತಾನೆ. ತೆಗೆದು ಮುಷ್ಟಿ ಪ್ರಹಾರ ಮಾಡಿದ ತಕ್ಷಣ ಏನಾಗುತ್ತೆ, ಶಿವಲಿಂಗ ಒಡೆಯುತ್ತದೆ, ಅಂದರೆ ಮುಖ ಇದೆಯಲ್ಲ ಒಡೆಯುತ್ತದೆ. ನಾವಿಲ್ಲಿ ಹೇಳ್ಕೊಳ್ಬೇಕು, ಸ್ನಾನ ಮಾಡಬೇಕಾದ್ರೆ ಹೇಳ್ಕೊಳ್ಬೇಕಾದ್ರು ಏನಂತ ಹೇಳಿದ್ರೆ,
ವಿಡಿಯೋ ನೋಡ್ತಿರೋ ಸ್ವಾಮಿಗಳಿಗೆ ನಮಸ್ಕಾರ, ಶೇರ್ ಮಾಡೋ ಸ್ವಾಮಿಗಳಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನು ಇವತ್ತು ಎಲ್ಲಿದ್ದೀನಿ ಅಂತ ಅಂದರೆ ಟಿ ನರಸೀಪುರದಲ್ಲಿ ಇದ್ದೀನಿ. ಎಲ್ಲೆಲ್ಲಿ ಜಾತ್ರೆ ಇರುತ್ತೋ ಅಲ್ಲೆಲ್ಲ ಗುಂಡ ಅಂತೂ ಪ್ರತ್ಯಕ್ಷ ಆಗೇ ಆಗ್ತಾನೆ. ಆದರೆ ಇದು ಜಾತ್ರೆ ಅಲ್ಲ. ನಾ ಇತ್ತೀಚೆಗೆ ಭಾರತದಲ್ಲಿ ಒಂದು ಸುದ್ದಿ ಅಂತೂ ಹರಿದಾಡ್ತಿದೆ, ಅದೇ ಕುಂಭಮೇಳ, ಕುಂಭಮೇಳ, ಕುಂಭಮೇಳ. ಉತ್ತರ ಭಾರತದಲ್ಲಿ ನಡೆಯೋ ನಡೀತಿರೋ ಕುಂಭಮೇಳಕ್ಕೆ ಯಾರೆಲ್ಲ ಹೋಗೋಕ್ಕಾಗಿಲ್ವೋ, ಈಗ ನಮ್ಮ ನಾಡಲ್ಲಿ ನಡೀತಿರೋ ಕುಂಭಮೇಳಕ್ಕೆ ಆರಾಮಾಗಿ ನೀವು ಬರ್ಬೋದು. ಇದೇ ತಿಂಗಳು ಹತ್ತು, ಹನ್ನೊಂದು, ಹನ್ನೆರಡು ಕುಂಭಮೇಳ ನಡೆಯುತ್ತೆ. ಹನ್ನೆರಡನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ಬಂದು ಮುಳುಗೆದ್ದೊಳೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಪಾಪ ಎಲ್ಲ ಕಳೆಯುತ್ತೆ ಅಂತ ಹೇಳಿದ್ರು. ಇಲ್ಲಿ ಮೂರು ನದಿ ಸಂಗಮ ಆಗುತ್ತೆ. ಒಂದು ಕಾವೇರಿ, ಇನ್ನೊಂದು ಕಪಿಲ, ಮತ್ತು ಇನ್ನೊಂದು ಸ್ಫಟಿಕ. ಸ್ಫಟಿಕ ಬಂದು ನದಿ ಮಧ್ಯದಲ್ಲಿ ಬಸವ ಇದೆ, ಅಲ್ಲಿ ಉದ್ಭವ ಆಗೋದು. ಇದು ಹದಿಮೂರನೇ ಕುಂಭಮೇಳ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತಲ್ಲೇನೋ ಶುರು ಆಯಿತು. ನನ್ನ ರೀತಿ ನಾನು ಯಾರು ಸಿಗ್ತಾರೋ ಅವ್ರ ಹತ್ರ ಕೇಳಿ ನಿಮಗೆ ತಿಳಿಸ್ಕೊಡ್ತೀನಿ, ಅಥವಾ ಅವ್ರ ಹತ್ರ ನಿಮಗೆ ಏನೇನಾಗುತ್ತೋ ಆ ಅಷ್ಟು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋ ಸ್ವಲ್ಪ ಇನ್ಫಾರ್ಮೇಷನ್ ನಾನು ಇದು, ಯಾಕಂದರೆ ಇದು ಫಸ್ಟ್ ಟೈಮ್ ನಾನು ಬಂದಿರೋದು ಈ ಕುಂಭಮೇಳಕ್ಕೆ. ಸೊ ನಾನು ಫುಲ್ಲು ಜೋಶಲ್ಲಿದ್ದೀನಿ. ಇಲ್ಲಿ ಹಿಂದ್ಗಡೆ ದೇವಸ್ಥಾನ ಇದೆ. ಇಲ್ಲಿ ದೇವಸ್ಥಾನ ದೇವ್ರನ್ನ ಮುಗ್ದು ಹಂಗೆ ನದಿ ಆ ಕಡೆ ಹೋಗಬೇಕು. ಅಲ್ಲಿ ಹೋಗಿ ನದಿ ಹತ್ರ ಎಲ್ಲ ಮುಳುಗಿ ಎದ್ದು ಹಂಗೆ ಯಾರಾದರೂ ಸಿಕ್ಕಿದ್ರೆ ಅವ್ರ ಹತ್ರ ಇನ್ಫಾರ್ಮೇಷನ್ ತಿಳಿಸ್ಕೊತೀನಿ. ಸೊ ಬನ್ನಿ ಹೊರಗಡೆ ಹೋಗೋಣ. ನಿಮ್ಮ ಹಿಂದೆ ಇದು ಹರಿತಿರೋದು ಇದು ಕಾವೇರಿ, ಆ ಕಡೆ ಕಪಿಲ ಬರುತ್ತೆ, ಮತ್ತು ಮಧ್ಯದಲ್ಲಿ ಸ್ಫಟಿಕ ನದಿ. ಸೊ ಮೂರು ಸಂಗಮ ಆಗೋ ದಿನ ಕುಂಭಮೇಳ ನಡೆಯುತ್ತೆ ಇಲ್ಲಿ. ಮೂರು ದಿನ ನಡೆಯುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್. ನನ್ನ ಹೆಸರು ಕೂಡ ವೆಂಕಟೇಶ್ ಅಂತ.
ನಮಸ್ಕಾರ. ಇಬ್ಬರು ಒಂದೇ ವೆಂಕಟೇಶ ಸೇರ್ಬಿಟ್ಟಿದ್ದೀವಿ ಇಲ್ಲಿ.
ಹಾಂ ಸರ್. ಸರ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾನು ಭಾಳ ಚಿಕ್ಕ ವಯಸ್ಸಿಂದ ಬರ್ತಾ ಇದ್ದೀನಿ, ತುಂಬ ಚಿಕ್ಕ ವಯಸ್ಸಿಂದ. ನಾನು ಆ್ಯಕ್ಚುಲಿ ತಿರು ತಿರುಮಕೂಡಲು ಸೇರಿದವು. ನಾನು ತಿರುಮಕೂಡಲು ಸೇರಿದವು. ನಮ್ಮ ತಾತ ಮುತ್ತಾತ ನಮ್ಮ ಪೂರ್ವಜರೆಲ್ಲ ಇಲ್ಲೇ ಇದ್ದವರು, ಇಲ್ಲೇ ಇದು ಬೆಳೆದು ಹುಟ್ಟಿ ಬೆಳೆದು ಮಾಡಿದವರು. ನಾನು ಇಲ್ಲೇ, ನಾನು ಬೆಂಗಳೂರಲ್ಲಿ ಇದು ಮಾಡಿದ್ರು ಕೂಡ ಇಲ್ಲಿ ಅವಾಗವಾಗ ಬರ್ತಾ ಇರ್ತೀನಿ. ನಾನು ನಮ್ಮದೇ ಮನೆ ಇದೆ ಇಲ್ಲಿ, ನಾವು ಇಲ್ಲೇ ಬಂದು ಇದು ಮಾಡ್ತೀವಿ.
ಇದರ ಇತಿಹಾಸ ಏನು ಸರ್?
ಇದರ ಇತಿಹಾಸ, ಅಗಸ್ತ್ಯರು ನಾರ್ತ್ ಇಂಡಿಯಾಯಿಂದ ಸೌತ್ ಇಂಡಿಯಾಗೆ ಬರಬೇಕಾದ್ರೆ, ಕೆಳಗಡೆ ಬರಬೇಕಾದ್ರೆ, ದಕ್ಷಿಣ ಭಾರತಕ್ಕೆ ಬರಬೇಕಾದ್ರೆ ಅವ್ರಿಗೆ ಶಿವನ ಶಿವನ ಶಿವಗಣ ಶಿವ ನೀನು ಸೌತ್ ಇಂಡಿಯಾಗೆ ಹೋಗಬೇಕು ಅನ್ನೋ ಒಂದು ಪ್ರೇರಣೆ ಸಿಗ್ತಲ್ಲಿ. ಅಲ್ಲಿ ಹೋಗಿ ಶಿವದ ಶಿವನ ಪೂಜೆ ಮಾಡಬೇಕು, ಶಿವ ಶಿವನ ಇದು ಅನುಗ್ರಹ ಆಯ್ತು ಅವ್ರಿಗೆ. ಸೊ ಆಗ ಬರ್ತಿರ್ಬೇಕಾದ್ರೆ ವಿಂಧ್ಯ ಪರ್ವತ, ಇವಾಗ ನಾವು ಎವರೆಸ್ಟ್ ಬಹಳ ಎತ್ತರ ಅಂತ ಅಂದ್ಕೊಂಡಿದ್ದೀವಿ, ಭಾಳ ಎವರೆಸ್ಟು ಹತ್ತಕ್ಕಾಗಲ್ಲ ಅಂತ. ಅದು ಎವರೆಸ್ಟಿಗೆ ಹತ್ತರಷ್ಟು ಎತ್ತರ ಇದ್ದಿದ್ದು ವಿಂಧ್ಯ ಪರ್ವತ ಇತ್ತು. ಬಟ್ ಅಗಸ್ತ್ಯರಿಗೆ ಅವಾಗ ಇದ್ದಿದ್ದು ಗೌರವ ಎಷ್ಟಿತ್ತು ಅಂದರೆ, ಅದು ಬರ್ತಿರೋಂಗೆ ನಾವು ನಮಸ್ಕಾರ ಮಾಡ್ತಾರಲ್ಲ ಎಲ್ಲರೂ, ಆ ಥರ ನಮಸ್ಕಾರ ಮಾಡ್ತದು. ನಾವು ಹೇಳ್ತೀವಿ ಇವಾಗ ಪರ್ವತ ಹೇಗೆ ನಮಸ್ಕಾರ ಮಾಡುತ್ತೆ ಅಂತ. ನಾವು ಕಲಿಯುಗದಲ್ಲಿ ಕೂತಿರೋರು, ಅವರು ಸತ್ಯ ಸತ್ಯುಗದಲ್ಲಿ ಇದ್ದವರು. ಇವಾಗಲೂ ಹೇಳ್ತಾರೆ ಅಗಸ್ತ್ಯರು ಭಾಳ ಇನ್ನೂ ಚಿರಂಜೀವಿ ಆಗಿದ್ದಾರೆ ಅಂತ, ಇವಾಗಲೂ ಚಿರಂಜೀವಿ ಆಗಿದ್ದಾರೆ ಅಂತಾರೆ. ಅವರು ಬರ್ತಾ ಇರಬೇಕಾದ್ರೆ ಅವ್ರೇನು ಮಾಡಿದ್ರು, ವಿಂಧ್ಯ ಪರ್ವತಕ್ಕೆ ಹೇಳ್ತು ಹೇಳಿದ್ರು ಅವರು, ನೀನು ಹಿಂಗೆ ಇರಪ್ಪ, ನಾನು ಸೌತ್ ಇಂಡಿಯಾಗೆ ಹೋಗ್ಬಿಟ್ಟು ಬೇಕಾದಷ್ಟು ಕೆಲಸಗಳಿದೆ ಮುಗಿಸ್ಕೊಂಡು ಬರ್ತೀನಿ ಅಂದ್ರು. ಹೋಗಲೇ ಇಲ್ಲ ಅದು. ಅದಕ್ಕೆ ಹಾಗೆ ಕೆರಡೆ ಬಗ್ಬಿಟ್ಟಿದೆ ಅದು. ಅವ್ರೇನು ಮಾಡಿದ್ರು, ತಿರುಮ ತಿರುಮಕೂಡ್ಲಿಗೆ ಬಂದರು ಅವರು. ಎಲ್ಲರೂ ಕೇಳೋ ತಿರುಮಕೂಡ್ಲಿಗೆ ತಿರುಮಕೂಡ್ಲಿಗೆ ಬಂದರು. ತಿರುಕೂಡು ತಿರುಮಕೂಡು ನರಸೀಪುರ ಅಂತ, ತಿರುಮಕೂಟ ಅವಾಗ ಇದ್ದಿದ್ದು ತಿರುಮಕೂಟ ಅಂತ, ಅದು ತಿರುಮ ತಿರುಮಕೂಡ್ಲು ತಿರುಮಕೂಡ್ಲು ಅಂತ ಆಗೋಯ್ತು.
ಓಕೆ ಓಕೆ
ಇಲ್ಲೇನಾಯ್ತು ಅಂದರೆ ಕಾವೇರಿ ಕಪಿಲ ಸ್ಫಟಿಕ ಸರೋವರ, ಇದು ಇದು ಕಪಿಲ, ಇದು ಹಿಂದೆ ಇರೋದು ಕಪಿಲ.
ಇದು ಈ ಕಡೆ ಬರ್ತಿರೋ ಓಕೆ.
ಅದು ಬ್ಲೂ ಕಲರ್ ಇದೆ, ಒಂಥರ ಗ್ರೀನ್ ಕಲರ್ ಇದೆ.
ಓಕೆ, ಇದು
ಇದು ಗ್ರೀನ್ ಗ್ರೀನ್ ಕಲರ್, ಇದು ಕಪಿಲ ನಂಜನಗೂಡಿಂದ ಬರುತ್ತಿದು.
ಓಕೆ.
ಈ ಕಡೆ ಬರೋದು ಕೆ ಆರ್ ಎಸ್ ಕಡೆಯಿಂದ ಬರುತ್ತೆ ಕಾವೇರಿ ಇದು.
ಕಾವೇರಿ,
ಇಲ್ಲಿ ನಾವು ನೋಡ್ತಿರೋದು ಇದೆಲ್ಲ, ಅಲ್ಲಿ ವಿಷ್ಣು ಅದು ರುದ್ರಪಾದ ಇದೆ. ರುದ್ರಪಾದ ಕೆಳಗಡೆ ಸ್ಫಟಿಕ ಸರೋವರ ಅಂತ. ನಾವು ಮಾತಾಡ್ತಿರೋ ಸುಮಾರು ಒಂದು ಏಳ್ನೂರು ಎಂಟುನೂರು ತೌಸಂಡ್ ಟೂ ತೌಸಂಡ್ ಇಯರ್ಸ್ ಹಿಂದೆ ಅಲ್ಲೊಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನ ಸಬ್ಮರ್ಜ್ ಆಗಿ ಅಲ್ಲಿಂದ ಸ್ಫಟಿಕ ಸರೋವರ ಬರ್ತಾ ಇದೆ. ಇವಾಗ ಪ್ರಯಾಗ್ರಾಜಲ್ಲಿ ಪ್ರಯಾಗ್ರಾಜಲ್ಲಿ ಹೇಳ್ತೀವಲ್ಲ, ಇದು ಎಲ್ಲ ಹೇಳ್ತೀವಿ ನಾವು ಗಂಗಾ ಯಮುನಾ ಸರಸ್ವತಿ ಅಂತೀವಿ, ತ್ರಿವೇಣಿ ಸಂಗಮ ಅಂತ ಹೇಳ್ತೀವಿ ನಾವು. ಇದು ತ್ರಿವೇಣಿ ಸಂಗಮ, ತ್ರಿವೇಣಿ ಕ್ಷೇ ಸಂಗಮ ಕ್ಷೇತ್ರ. ಇಲ್ಲಿ ಆಗ ಇದ್ರದ್ದು ಗಂಗಾ, ಇದು ಕಪಿಲ, ಕಾವೇರಿ, ಸ್ಫಟಿಕ ಸರೋವರದ ಇದರಿದೆ. ಇದು ಇನ್ನೊಂದು ಗು ಗುಲಗಂಜಿ, ಕಾಶಿಗಿನ್ನ ಒಂದು ಗುಲಗಂಜಿ ತೂಕ ಜಾಸ್ತಿ ಇದು. ಅದಕ್ಕೆ ನಾವು ನರಸಿ ಇದಕ್ಕೆ ಹೋದರೆ ಗುಂಜಾ ನರಸಿಂಹಸ್ವಾಮಿ ಅದು ಎಷ್ಟೋ ಜನ ಹೇಳ್ತಾರೆ ಗುಂಜಾ ಅಂತ ಯಾಕೆ ಬಂತು ಅಂತ. ಗುಂಜಾ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಅದು ಅವ್ರೇನು ಮಾಡಿದ್ದಾರೆ, ತಕಡಿಯಲ್ಲಿ ತೋರಿಸ್ಬಿಟ್ಟು ತೋರಿಸ್ಕೊಂಡು ಅಲ್ಲಿ ಹೋದರೆ ಗೊತ್ತಾಗುತ್ತೆ ಒಂದು ಗುಲಗಂಜಿಗಿನ್ನ ಇದು ಒಂದು ಗುಲಗಂಜಿ ತೂಕಕ್ಕಿಂತ ಜಾಸ್ತಿ ಇದು ಅಂತ ಹೇಳ್ತಾರೆ.
ಅಲ್ಲಿ ಕಾಶಿಗೆ ಹೋಗ್ಬಿಟ್ಟು ಅಕಸ್ಮಾತ್ ಹೋಗೋಕ್ಕಾಗದೇ ಇರೋರು ಇಲ್ಲಿ ಬಂದರೆ, ಇವಾಗ ಪ್ರಯಾಗರಾಜಕ್ಕೆ ಯಾರಿಗೆ ಹೋಗೋಕ್ಕಾಗದೇ ಇರೋರು ಎಲ್ಲ ಬರ್ತಾ ಇದ್ದಾರಲ್ಲ, ಆ್ಯಕ್ಚುಲಿ ಪ್ರಯಾಗರಾಜಷ್ಟೇ ಮಹತ್ವ ಇಲ್ಲೂ ಇದೆ. ಅದನ್ನು ಆದವರು, ಶಕ್ತಿ ಇದ್ದವರು, ದ್ರವ್ಯ ದ್ರವ್ಯ ಶಕ್ತಿ ಇರೋರು, ಮಾನಸಿಕ ಶಕ್ತಿ ಇರೋರು, ದೇಹ ಶಕ್ತಿ ಇರೋರು ಹೋಗ್ತಾರೆ ಅಷ್ಟು ದೂರ. ಇಲ್ಲೇ ಬರಬೇಕಾದವರು ಅಷ್ಟೇ ಪ ಪುಣ್ಯ ಸಿಗುತ್ತೆ ಇಲ್ಲಿ. ಅದು ಅಂತರ ಇದು. ಇವರು ಅಗಸ್ತ್ಯರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಬರ್ತಾರೆ. ಇಲ್ಲಿ ಬಂದುಬಿಟ್ಟು ಶಿವನ ಆಜ್ಞೆ, ಶಿವನ ಅಪ್ಪಣೆಯ ಪ್ರಕಾರ ಒಂದು ಶಿವನಿಗೆ ಒಂದು ಪೂಜೆ ಮಾಡಬೇಕು ಅಂತ ಒಂದು ಬರುತ್ತೆ, ಪ್ರೇರಣೆ ಬರುತ್ತೆ ಅವ್ರಿಗೆ. ಪ್ರೇರಣೆ ಬಂದಾಗ ಅವ್ರು ಏನು ಮಾಡ್ತಾರೆ, ಮಾ ಇದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಹನುಮಂತ ಜೊತೆ ಕರ್ಕೊಂಬಂದಿರ್ತಾರೆ ಅವರು ಆಂಜನೇಯನ.
ಹ್ಞೂ ಹ್ಞೂ
ಆಂಜನೇಯನಿಗೆ ಹೇಳ್ತಾರೆ, ಕಾಶಿಗೆ ಹೋಗ್ಬಿಟ್ಟು ಒಂದು ಲಿಂಗ ತೊಗೊಂಬಪ್ಪ ನೀನು ಅಂತಾರೆ. ಅವ್ರೇನು ಮಾಡ್ತಾರೆ ಆಂಜನೇಯ ಅಂದರೆ, ಕಾಶಿಗೆ ಹೋದವರು ಬರೋದು ಲೇಟ್ ಆಗ್ಬಿಡುತ್ತದು, ಮುಹೂರ್ತ ಮೀ ಮೀರುತ್ತದು. ಯಾವಾಗಲೂ ನಾವು ಯೂಶ್ವಲಿ ಏನು ಮಾಡೋದು, ಮುಹೂರ್ತದಲ್ಲೇ ಕೆಲಸಗಳಾಗಬೇಕು ಅಂತ ಹೇಳ್ತೀವಿ ನಾವು. ಒಳ್ಳೆ ಕೆಲಸ ಮುಹೂರ್ತದಲ್ಲೇ ಮಾಡಬೇಕು ಅಂತ, ಯಾವುದೇ ಲಗ್ನದಲ್ಲಿ ಮಾಡಬೇಕು ಅಂತ. ಅವನು ಬರೋದು ಲೇಟ್ ಆದ ತಕ್ಷಣ ಇವರೇನು ಮಾಡ್ತಾರೆ, ಈ ಸೈಕತ ಲಿಂಗದಿಂದ ಒಂದು ಮರಳು ಮರಳು ಸೈಕತ ಅಂದರೆ ಮರಳು, ಮರಳು ಲಿಂಗ ಮಾಡಿಬಿಟ್ಟು ಅದಕ್ಕೆ ಕಂಪ್ಲೀಟ್ ಇದು ಮಾಡಿಬಿಟ್ಟು ಯಾವ್ಯಾವ ರೀತಿ ಪೂಜಾ ವಿಧಿಗಳು ಮಾಡಬೇಕು ಆ ಥರ ಮಾಡಿಬಿಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿಬಿಡ್ತಾರೆ ಅವರು.
ಹಾಂ ಹಾಂ ಹಾಂ
ಅವ್ರೇನು ಮಾಡ್ತಾನೆ, ಎಲ್ಲ ಮಾಡಿ ಇನ್ನೇ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಆಂಜನೇಯ ಬರ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಬಂದು ಅವನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ಅವನಿಗೆ. ಓ, ಇದು ನಾನು ನನಗೆ ಹೇಳಿದ್ರಿ ನೀವು, ನಾನು ತೊಗೊಂಬನ್ನಿ ಅಂತ, ನಾ ಬರೋಕ್ಕಿಂತ ಮುಂಚೆ ಮಾಡಿಬಿಟ್ರಿ ಅಂತ. ಅವ್ರು ಹೇಳ್ತಾರೆ, ಇಲ್ಲಪ್ಪ ನೀನು ಬರೋದು ಲೇಟ್ ಆಯಿತು, ಮುಹೂರ್ತ ಮೀರಿದ್ರಿಂದ ನಾನೇನು ಮಾಡೋಕ್ಕಾಗಲ್ಲ, ಶಿವನ ಆಜ್ಞೆ ಇದು ಅಂತ ಹೇಳ್ತಾರೆ. ಅವನಿಗೆ ಆಂಜನೇಯನಿಗೆ ತಡೆಯೋಕ್ಕಾಗಲ್ಲ, ಮುಷ್ಟಿ ಪ್ರಹಾರ ಮಾಡ್ತಾನೆ.
ಹ್ಞೂ ಹ್ಞೂ
ತೆಗೆದು ಮುಷ್ಟಿ ಪ್ರಹಾರ ಮಾಡಿದ ತಕ್ಷಣ ಏನಾಗುತ್ತೆ, ಶಿವಲಿಂಗ ಒಡೆಯುತ್ತದೆ. ಅಂದರೆ ಮುಖ ಇದೆಯಲ್ಲ ಒಡೆಯುತ್ತದು.
ಹ್ಞೂ
ಎಲ್ಲರೂ ನಾವು ಹೇಳೋದು ಭಿನ್ನ ಆಗಿರೋದು ಯಾಕೆ ಪೂಜೆ ಮಾಡ್ತಾರೆ ಅಂತ. ಶಿವ ಸಡನ್ನಾಗಿ ಇದ ಪ್ರತ್ಯಕ್ಷ ಆಗ್ತಾನೆ ಅವನು. ಪ್ರತ್ಯಕ್ಷ ಆಗ್ಬಿಟ್ಟು ಹೇಳ್ತಾನೆ, ಇದು ಭಿನ್ನ ಅಲ್ಲ, ಇದು ನೀವು ಪೂ ಇದನ್ನು ಪೂಜೆ ಮಾಡಲೇಬೇಕು, ನನ್ನ ಜೊತೆ ಗಂಗೆ ಇರ್ತಾಳೆ ಅಂತ. ಆ ಗಂಗೆನೇ ನಾನು ನೋಡೋದು ಇವಾಗ ಇಲ್ಲಿ.
ಎಲ್ಲಿ ಸರ್?
ಆಗ ಇದಕ್ಕೆ ನಮ್ಮ ಅಗಸ್ತ್ಯ ಅಗಸ್ತ್ಯೇಶ್ವರ ಅಗಸ್ತ್ಯ ಋಷಿಗಳು ನಿರ್ಮಾಣ ಮಾಡಿರುವಂಥ, ಇನ್ಸ್ಟಾಲ್ ಮಾಡಿರುವಂಥ ಇದು ಲಿಂಗನೇ ಅಗಸ್ತ್ಯೇಶ್ವರ ಅಂತ ಕರೆಯೋದು ನಾವು.
ಹಾಂ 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 ಹಾಂ
ಅಗಸ್ತ್ಯೇಶ್ವರ ಅಂತ ಎಷ್ಟೋ ಜನ ಅಗಸ್ತ್ಯ ಆಗಿ ಬಂತು ಅಂತ, ಅಗಸ್ತ್ಯ ಋಷಿಗಳಿಂದ ಅದು ಸ್ಥಾಪನೆ ಮಾಡಿರೋದು, ಪೂಜಿಸಲ್ಪಟ್ಟಿರೋದೇ ಅಗಸ್ತ್ಯೇಶ್ವರ.
ಹಾಂ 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 ಬಿಟ್ಟರೆ ಹೊಡೆದೇ ಬಿಡ್ತಾರೆ.
ಅವಾಗ ಏನು ಮಾಡ್ತಾನೆ ಶಿವ ಅಂತ, ಶಿವ ಪ್ರತ್ಯಕ್ಷ ಆಗ್ಬಿಟ್ಟು ಇಬ್ರಿಗೂ ಹೇಳ್ತಾನೆ ಅವನು, ನಾನು ಇಲ್ಲೇ ಇರೋದು, ನನಗೆ ಇಲ್ಲೇ ಇರಬೇಕಾಗಿರೋ ಸ್ಥಳ ಇದು, ನನ್ನ ಜೊತೆ ಗಂಗೆ ಇರ್ತಾಳೆ ಅಂತ. ಆ ಕಾಲದಲ್ಲಿ ಹೇಳಿರುವಂಥ ಗಂಗೆ ಇವಾಗ ನಾವು ಸೈಂಟಿಫಿಕ್ಕಾಗಿ ನೋಡಿದ್ರೆ ಸೆವೆಂಟಿ ಫೀಟಿಂದ ನೀರು ಬರುತ್ತದು ಕೆಳಗಡೆ.
ಹ್ಞೂ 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 ಹ್ಞೂ
ನಾವು ನೋಡ್ತಿರ್ತೀವಲ್ಲ, ಅದು ನೀರು ಉಕ್ಕಿ ಉಕ್ಕಿ ಹರಿಯೋದು, ನೀರು ಉಕ್ಕುತ್ತೆ.
ಇಲ್ಲಿ ನೀರು ಉಕ್ಕುತ್ತೆ.
ಅಂದರೆ ಇದು ಇದೆ ಕರೆಕ್ಟಾಗಿ ಮುಷ್ಟಿ ಪ್ರಹಾರ ಹೊಡೆದಿರೋ ಥರ ಹೊಡೆದು ನಮಗೆ ಕಾಣುತ್ತದು.
ಹಾಂ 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 ಅಂದರೆ ನಾವು ನೋಡ್ಬೋದಾ ಅದನ್ನು?
ಅಲ್ಲಿ ತೂತಾಗಿರೋ ಹಾಂ ನೋಡ್ಬೋದು, ಹತ್ತಿರ ಇರೋ ತೋರಿಸ್ತಾರೆ ಬೇಕಾದರೆ, ಮೀಡಿಯಾವರು ಅಂತ ತೋರಿಸ್ತಾರೆ ಹತ್ತಿರ, ಇದನ್ನು ಝೂಮ್ ಮಾಡಿ ತೋರಿಸ್ತಾರೆ ಅವರು.
ಹಾಂ ಹಾಂ
ನನ್ನ ಹತ್ರ ಕೆಲವು ಫೋಟೋಗಳೆಲ್ಲ ಇದೆ ಬೇಕಾದ್ರೆ, ನಾವು ಯಾಕೆಂದ್ರೆ ಇಲ್ಲಿರೋರು ಅದರಿಂದ ನಮ್ಮ ಹತ್ರ ಫೋಟೋಗಳಿದೆ.
ಹ್ಞೂ
ಹತ್ರ ಗರ್ಭಗುಡಿ ಒಳಗಡೆ ಹೋಗಿ ನೋಡಿದ್ದೀವಿ ನಾವು, ನಮ್ಮದೇ ಇದಾದ್ರಿಂದ. ಅಲ್ಲಿ ನೀರು ಬರ್ತಿರುತ್ತಲ್ಲ, ಅದನ್ನೇ ತೀರ್ಥ ತೆಗೆದುಕೊಡೋದು ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ
ಬೇರೆ ದೇವಸ್ಥಾನ ಏನು ಮಾಡ್ತೀವಿ, ಅಲ್ಲಿ ತಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅದನ್ನು ಸ್ಯಾಂಕ್ಟಿಫೈ ಮಾಡಿಬಿಟ್ಟು ಅದನ್ನು ನಾವು ಕೊಡ್ತೀವಲ್ಲ, ಇಲ್ಲಿ ಏನೂ ಮಾಡಲ್ಲ, ಅಲ್ಲಿರೋದೇ ತೊಗೊಂಡು ಅದನ್ನೇ ತೀರ್ಥವಾಗಿ ಕೊಡ್ತಾರೆ ಅವರು. ಆ ಥರ ಅಗಸ್ತ್ಯೇಶ್ವರ ಅಂತ ಅವರು ಅಗಸ್ತ್ಯ ಋಷಿಗಳು ಅವರು ಅವರು ಇಲ್ಲಿ ಆ ಪೂರ್ಣಮಂಗಳ ಕಾಮಾಕ್ಷಿ ಅವ್ರನ್ನೆಲ್ಲ ಅವರು ಸ್ಥಾಪನೆ ಮಾಡ್ತಾರೆ ಅವರು. ಕಾಲಾನಂತರ ತ್ರಿಮಕೂಟ ಇಲ್ಲ ಇದು ಬಂತು, ಅದೇನಾಯ್ತು, ಅಗಸ್ತ್ಯ ಋಷಿಗಳು ಅವ್ರ ಜೊತೆಗೆ ಲೋಪಾಮುದ್ರನ ಕರ್ಕೊಂಡ್ಬರ್ತಾರೆ.
ಏನು ಸರ್?
ಲೋಪಾಮುದ್ರಾ ಅಂತ, ಲೋಪಾಮುದ್ರಾಗೆ ಅವ್ರಿಗೂ ಮದುವೆ ಆಗುತ್ತೆ.
ಹಾಂ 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 ಹಾಂ
ಅದನ್ನು ಅವ್ರ ಅಗಸ್ತ್ಯ ಋಷಿಗಳು ಒಂದು ಕಮಂಡಲ್ಲಿ ಹಿಡ್ಕೊಂಡ್ ಬರ್ತಾರೆ ಅವರು. ಅದೇನಾಗುತ್ತೆ, ಯಾವುದೋ ಒಂದು ಟೈಮಲ್ಲಿ ಸ್ಪಿಲ್ ಆಗಿಬಿಡುತ್ತೆ ಅದು. ನೀರು ಸ್ಪಿಲ್ ಆದ ತಕ್ಷಣ ಕಾವೇರಿ, ಲೋಪಾಮುದ್ರಾ ಇರೋದು ಕಾವೇರಿಯಾಗಿ ಹರಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವಳು.
ಹಾಂ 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 ಹಾಂ
ಅದೇ ಕಾವೇರಿ ಇದು. ಸೊ ಕಾವೇರಿ ಲೋಪ ಇದು ಅಗಸ್ತ್ಯ ಋಷಿಗಳು ಒಳಗಡೆ ಲೋಪಾಮುದ್ರ ಅಗಸ್ತ್ಯರದು ಒಂದು ನಿರ್ಮಾಣ ಆಗಿದೆ. ಅದನ್ನು ಬೇಕಾದ್ರೆ ನೀವು ಹೊರಗಡೆ ಹೋಗಿ ನೋಡ್ಬೋದು.
ಇವತ್ತು ನಾಳೆ ನಾಳಿದ್ದು ಏನೇನು ವಿಶೇಷ?
ಅದನ್ನ ಇವತ್ತು ಇವತ್ತು ಒಳಗಡೆ ಮಿಕ್ಕಿದ್ದೆಲ್ಲ ಪೂಜೆಗಳು, ದ್ರೋ ಇದರದ್ದು ಹೋಮ, ಅದ ಹವ್ಯ ಅದ ಅದೆಲ್ಲ ಮಾಡ್ತಾರೆ ಅವರು.
ಹಾಂ
ಇವಾಗೆಲ್ಲ ದೇವಸ್ಥಾನ ಎಲ್ಲ ಪೂ ಎಲ್ಲ ಆಗಿನ ಕಾಲದ ಮೂರು ಮೂರು ಸ್ವಾಮಿಗಳು ಬರ್ತಾಯಿದ್ದಾರೆ.
ಹಾಂ ಹಾಂ ಹಾಂ
ಸುತ್ತೂರು, ತಿರುಚಿ ಸ್ವಾಮಿಗಳು, ಇನ್ನೊಬ್ಬರು, ಮೂರು ಜನ ಇಲ್ಲಿ ಬಂದು ಇದು ಮಾಡಿ ಪ್ರತಿ ಅವ್ರು ನೈನ್ಟೀನ್ ಏಯ್ಟೀನಲ್ಲಿ ಸ್ಟಾರ್ಟ್ ಮಾಡಿದವರೇ ತಿರುಚಿ ಸ್ವಾಮಿಗಳು.
ಹ್ಞೂ ಹ್ಞೂ
ಅವರು ಇಲ್ಲಿ ಮೂರು ಜನ ಬಂದುಬಿಟ್ಟು ಇದು ಪ್ರಯಾಗ್ ಇದರಲ್ಲಿ ಪ್ರಯಾಗರಾಜ್ ಥರ ಇಲ್ಲಿ ಬ ಇದು ಕುಂಭಮೇಳ ಸ್ಟಾರ್ಟ್ ಮಾಡ್ತಾರೆ ಮೂರು ಸಲ.
ಸ್ಟಾರ್ಟ್ ಮಾಡಿದ್ದು. ವಿಶೇಷತೆ ಏನು ಅಂತ?
ಹನ್ನೆ ಪುಣ್ಣಿಮೆ, ನಾಡಿದ್ದು ಮುಳುಗಿದ್ರೆ ಹುಣ್ಣಿಮೆ ಇದೆ.
ಹಾಂ
ಅದರಲ್ಲಿ ಜಾಸ್ತಿ ಪ್ರ ಇದಿರುತ್ತೆ ಅಂತ, ಫಲ ಇರುತ್ತೆ ಅಂತ, ಜಾಸ್ತಿ ಫಲ ಇರುತ್ತೆ ಹನ್ನೆರಡನೇ ತಾರೀಕು ಮುಳುಗಿದ್ರೆ.
ಹಾಂ ಹಾಂ ಹಾಂ
ಅದೇ but on a package level ಹತ್ತು ಹನ್ನೆರಡು ಹದಿ ಅದು ಹತ್ತು ಒಂಬ ಹತ್ತು ಹನ್ನೊಂದು ಹನ್ನೆರಡು ಮೂರು ದಿವಸನೂ ಕೂಡ ನೀವು ಬೆಳಗ್ಗೆ ಇದು ಮಾಡ್ಕೋಬೋದು. ಆ್ಯಕ್ಚುಲಿ ನಿನ್ನೆ ಮಾಘ ಭಾನುವಾರ ಒಳ್ಳೆ ಇದಾಗಿತ್ತು, ಜೋರಾಗಿತ್ತು.
ನಿನ್ನೆ
ಮಾಘ ಮಾಘ ಇದರ ಮಾಸದಲ್ಲಿ ಮಾಘ ಭಾನುವಾರದ ಮಾಘದ ಮಾಸ ಇದರ ಸ್ನಾನ ಭಾಳ ಒಳ್ಳೆಯದು. ಬಟ್ ಕಂಟಿನ್ಯೂಸ್ಲಿ ಮೂರು ದಿವಸಗಳು ಭಾಳ ಒಳ್ಳೆಯದು ಎಲ್ಲರಿಗೂ ಸ್ನಾನ ಮಾಡಿಬಿಟ್ಟು. ಆ ಇದರಲ್ಲಿ ನಾವು ಇಲ್ಲಿ ಹೇಳ್ಕೊಳ್ಬೇಕು, ಸ್ನಾನ ಮಾಡಬೇಕಾದ್ರೆ ಹೇಳ್ಕೊಳ್ಬೇಕಾದ್ರು ಏನಂತ ಹೇಳಿದ್ರೆ, ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ, ಹನುಮದೇಶ್ವರ, ಗಾರ್ಗೇಶ್ವರ, ಪಂಚಲಿಂಗ ಸನ್ನಿಧವು, ಅಕ್ಷಯಾಪಟ ಅಶ್ವತ್ಥ ನಾರಾಯಣ, ಬ್ರಹ್ಮಪ್ರಯಾಗ, ಬ್ರಹ್ಮ ಮಾಡಿರುವಂಥ ಇದು ಅಶ್ವತ್ಥ ಮರ, ಅದು ಬ್ರಹ್ಮ ಹಾಕಿರುವಂಥ ಅಶ್ವತ್ಥ ಮರ.
ಹ್ಞೂ ಹ್ಞೂ
ಬ್ರಹ್ಮಪ್ರಯಾಗ, ಮಾಧವ ಗಯಾ ಗದ ಗದಾಧರೇವ, ಗುಂಜಾ ನರಸಿಂಹ, ವ್ಯಾಸಸ್ವರೂಪಿ, ಭಿಕ್ಷೇಶ್ವರ, ಅನಾದಿ ಸದಾಶಿವ, ಮೂಲಸ್ಥಾನೇಶ್ವರ, ಮೂಲಸ್ಥಾನೇಶ್ವರ ಅಲ್ಲಿದೆ ನೋಡಿ.
ಹಾಗೆ ಹಾಂ
ಅಂತರ್ವೇದಿ ದಕ್ಷಿಣಾಮೂರ್ತೇಶ್ವರ, ತಲಿಮಹೇಶ್ವರ, ಅಷ್ಟದಳ ಷಟ್ಕೂಟ, ತ್ರಿಮಕೂಟ, ದಕ್ಷ ತ್ರಿಮಕೂಟ, ದಕ್ಷಿಣ ಕಾಶಿ ರುದ್ರಪಾದ ಮಧ್ಯೆ ಅಲ್ಲಿದೆ. ಇಲ್ಲಿ ಎಲ್ಲ ಕಡೆ ವಿಷ್ಣುಪಾದ ಇದೆ, ಇದೊಂದೇ ಕಡೆ ರುದ್ರಪಾದ ಇರೋದು.
ಹ್ಞೂ
ಅದು ಈಶ್ ರುದ್ರಪಾದ ಅಲ್ಲಿಲ್ಲ, ಅದು ಸ್ವಲ್ಪ ಆಚೆಗೆ ಹೋಗ್ಬೇಕಲ್ಲಿ, ಅಲ್ಲಿ ಆ ಕಡೆ ಬರುತ್ತದೆ.
ರುದ್ರಪಾದ ಅದು ಸೆಂಟ್ರಲ್ ಇರೋದಾ? ಹಾಂ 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 ಹಾಂ
ಅದು ತೆಪ್ಪಕ್ಕೆ ತೆಪ್ಪದಲ್ಲೇ ಹೋಗ್ಬೇಕಾಗತ್ತೆ ಅದನ್ನ. ಆ್ಯಕ್ಚುಲಿ ಕರೆಕ್ಟಾಗಿರೋದು ರುದ್ರಪಾದದಲ್ಲೇ ಸ್ನಾನ ಮಾಡಬೇಕು ಅಂತ.
ಹಾಂ
ಇಷ್ಟು ಜನ ರುದ್ರಪಾದಕ್ಕೆ ಹೋಗೋಕ್ಕಾಗಲ್ಲ ಅವರು.
ಹಾಂ ಹಾಂ
ರುದ್ರಪಾದಲ್ಲಿ ಸ್ಪೆಷಲ್ ಇದು. ರುದ್ರಪಾದ ಮಧ್ಯೆ ಸಂಭಾವಿತಾನಾಂ ಪಾಪಾನಾಂ ಸಮಸ್ತ ಪಾಪಕ್ಷಯಾರ್ಥಂ ಗಂಗಾ ಗಂಗೇತಿಯೋ ಬ್ರೂಯಾಂ ಯೋಜನಾನಾಂ ಶತೇರಪಿ ಮುಚ್ಚತೆ ಸರ್ವ ಪಾಪೇಭ್ಯ ವಿಷ್ಣುಲೋಕಂ ಸಗಚ್ಚತಿ ಅಂತ. ಸೊ ಈ ಮೂರು ದಿವಸ ಸ್ನಾನ ಮಾಡಬೇಕಾ ಮಾಡಿದ್ರೆ ವಿಷ್ಣುಲೋಕಕ್ಕೆ ಹೋಗ್ತಾರೆ ಅಂತ ಇದನ್ನು ಹೇಳ್ಕೊಂಡು ಸ್ನಾನ ಮಾಡಬೇಕು ಅಂತ. ಬಟ್ ಎಲ್ಲರಿಗೂ ಗೊತ್ತಿರಲ್ಲ ಇದು. ಇದು ನಮ್ಮ ಸ್ಥಳೀಕರಿಗೆ ಗೊತ್ತು ಯಾವ ಥರ ಹೆಂಗೆ ಸ್ನಾನ ಮಾಡಬೇಕು ಅಂತ, ಸಂಕಲ್ಪ ಹೇಳ್ಕೊಂಡು ಸ್ನಾನ ಮಾಡೋದು ಅಂತ. ಹಾಂ,
<laughs> ಓಂ ಸ್ವಾಮಿಯೇ ಶರಣಮಯ್ಯಪ್ಪ ಅನ್ಬಿಡಿ.
ಅಂದರೆ ಆ ಸಂಕಲ್ಪ ಸ್ನಾನ ಏನಂದರೆ ಇಷ್ಟು ಜನ ಇದರದ ಪುರಾಣದ ಹೇಳ್ಕೊಂಡು ಇದಕ್ಕೆ ಇಷ್ಟು ಪ ಫಲ ಬರುತ್ತೆ, ಇಷ್ಟು ಪ್ರಸಿದ್ಧಿಯಾಗಿದೆ ಅಂತ ಹೇಳ್ಕೊಂಡು ದೇವ್ರನ್ನ ಕೇಳಿಕೊಂಡು ನಮಸ್ಕಾರ ಮಾಡ್ಕೊಂಡು ಸ್ನಾನ ಮಾಡುವಂಥ ಪ್ರತೀತಿ ಅಷ್ಟೇ ಇದೆ.
ಇದು ಏನೇನು ಅಂದರೆ ಮುಳುಗಿ ಎದ್ದೇಳೋದ್ರಿಂದ ಏನೇನು ಪ್ರಯೋಜನ ಇದೆ ಸರ್?
ಆ ಪಾಪಗಳು ಅಂದರೆ ನಾವು ಎಲ್ಲರೂ ಕೇಳ್ತಾರೆ, ನಾವು ಮುಳುಗೋಕೆ ಮುಂಚೆನೂ ಹಂಗೆ ಇದ್ವಿ, ಮುಂಚೆ ಮುಳುಗಾದ್ಮೇಲೂ ಹಂಗೆ ಆಗ್ಬಿಡ್ತೀವಲ್ಲ, ಏನು ಮಾಡೋದು ಅಂತ. ಬಟ್ ಇದೆಲ್ಲ ಏನಾಗುತ್ತೆ, ಅಲೌಕಿಕವಾಗಿ ನಡೆಯುವಂಥದ್ದು. ಲೌಕಿಕ ಅಂದರೆ ನಮ್ಗೆ ಕಾಣಿಸೋದು, ಬಟ್ಟೆಗಳು ಹಾಕ್ಕೊಳ್ತಾರೆ, ಪೌಡ್ರ್ ಹಾಕ್ಕೊಳ್ತೀವಿ, ಇದು ಮಾಡ್ತೀವಿ, ಒಬ್ಬರು ತೆಗೆದಾಗ ಕಿತ್ತೋಗೋ ಥರ ಇರ್ತಾರೆ, ಅದು ಹಾಕ್ಕೊಂಡ್ಮೇಲೆ ಬೇರೆ ಥರ ಇರ್ತಾರೆ. ಇದೇನು ಕಾಣಿಸಲ್ಲ, ಇಳಿದ ಮೇಲೂ ಹಂಗೆ ಇರ್ತೀವಿ, ಎದ್ಮೇಲೂ ಹಂಗೆ. ಬಟ್ ಅಲ್ಲಿ ಒಳಗಡೆ ಟ್ರಾನ್ಸ್ಫಾರ್ಮೇಷನ್ ಇರುತ್ತೆ. ನಾವು ಕರ್ಮ ಅಂತ ಹೇಳ್ತೀವಲ್ಲ, ನಾವು ಕರ್ಮ ಏನೇ ಆದರೂ ಕೂಡ ನಾವು ಕರ್ಮನ ಬಿಟ್ಟು ಹೋಗೋಕ್ಕಾಗಲ್ಲ. ನಾವು ಏನೇ ಆಗಿದ್ರು ಹಿಂದಿನ ಕಾಲದಲ್ಲಿ ಏನು ಮಾಡಿರ್ತೀವಿ ಅದನ್ನು ನಾವಿಲ್ಲಿ ಅನುಭವಿಸ್ತೀವಿ. ಇವಾಗ ಏನು ಮಾಡ್ತೀವಿ ಮುಂದಿನ ಕಾಲದಲ್ಲೂ ಅದೇ ಅನುಭವಿಸ್ತೀವಿ. ಅದು ಕಾಣದೇ ಇರೋದು, ಯಾರಿಗೂ ಕಾಣದೇ ಇರೋವಂಥ ಒಂದು ಒಂದು ಸಬ್ಮರ್ಜ್ಡ್ ಕೈಂಡ್ ಆಫ್ ಇದದು ಕ್ಯಾ ಇದರದ್ದು ವಿಶೇಷವಾದ ಗುಣ ಅದು. ನೀವೆಷ್ಟು ಇದು ಮಾಡ್ತೀರಾ ಅಷ್ಟು ನಿಮಗೆ ವಿಷ್ಣು ಸಾಯುಜ್ಯ ಸಿಗುತ್ತೆ ಅಂತ. ಅಂದರೆ ಕರೆಕ್ಟಾಗಿ ಫಾಲೋ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ವಿಷ್ಣು ಲೋಕ ಸಿಗುತ್ತೆ ಅಂತ ಹೇಳ್ತಾ ಹೇಳುವಂಥ ಇದದು.
ಹಾಂ,
ಬಟ್ ಎಲ್ಲರಿಗೂ ವಿಷ್ಣು ಲೋಕ ಆಗಿದ್ರೆ ಎಲ್ಲರೂ ಬಂದು ಸ್ನಾನ ಮಾಡ್ಬಿಡ್ತಾರೆ, ಆ ಥರ ಅಲ್ಲ ಅದು. It depends on ನೀವು ಎಷ್ಟು ಪಾಪಗಳು ಮಾಡಿದ್ದೀರಾ. ಪಾಪಗಳು ಅಂದರೆ ಏನೇನು ಸರ್ ಡಿಫೈನ್ ಮಾಡೋಕ್ಕಾಗಲ್ಲ ಇವಾಗ, ಅದು ಇದು ಸಂದರ್ಭ ಅಲ್ಲ ಅದು. ಅಂದರೆ ನೀವು ಮಾಡಿದಷ್ಟು ಪುಣ್ಯಗಳು, ನೀವು ಮಾಡಿರೋ ಪಾಪಗಳು ಕಡಿಮೆ ಆಗುತ್ತೆ. ಒಂದು ತಕ್ಕಡಿಲಿ ಇಟ್ಕೊಂಡ್ರೆ ಕಡಿಮೆ ಆಗ್ತಾ ಬರುತ್ತೆ ಈ ಥರದ್ದೆಲ್ಲ ಮಾಡಿದ್ರೆ ಅಂತ. ಇದು ಇವತ್ತು ಮಾಡಿದ್ರೆ ಮೂರು ದಿವಸದಲ್ಲಿ ಜಾಸ್ತಿ ಎಫೆಕ್ಟ್ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಅಂದರೆ ಇವತ್ತು
ಆ ಪಾಪಗಳ ನೀವು ಮಾಡಿರೋದ್ರಲ್ಲಿ ಪುಣ್ಯ ಸ್ವಲ್ಪ ತಕ್ಕಡಿ ಮೇಲ್ಗಡೆ ಹೋಗುತ್ತೆ. ಸೊ ನೀವು ನಿಮ್ಮ ಮನೆಗೆ ಹೋಗ್ತಾ ಖುಷಿಯಾಗಿ ಹೋಗ್ಬೋದು, ಒಂದು ಸ್ವಲ್ಪ ಕಡಿಮೆ ಆಯ್ತಲ್ಲಪ್ಪ ನನಗೆ ಅಂತ.
ಅಂದರೆ ಮೊದಲನೇ ದಿನ. Thank you sir, ನಮ್ಗೆ ಇಷ್ಟೆಲ್ಲ ಇನ್ಫಾರ್ಮೇಷನೇ ಗೊತ್ತಿರಲಿಲ್ಲ, ಸುಮ್ಮನೆ ಬಂದು ಮುಳುಗೆದ್ದು ಹೋಗ್ತೀವಿ.
ನಾನು ಹೇಳಿದ್ದು ಒಂದು ಫೈವ್ ಪರ್ಸೆಂಟ್ ನಿಮಗೆ, ಅದು ನಿಂತ್ಕೊಂಡ್ಬಿಟ್ರೆ ಅರ್ಧ ಒಂದು ದಿವಸ ಅರ್ಧ ದಿವಸ ಹೇಳ್ಬೇಕಾಗತ್ತೆ ನಿಮಗೆ. ನಾನು ಅದಕ್ಕೆ ಹೆಂಗೆ ಕಟ್ ಮಾಡೋದು ಕಟ್ ಮಾಡೋದು ಅಂತ ಕನ್ಫ್ಯೂಷನಲ್ಲೇ ಹೇಳ್ತಾ ಇರೋದು ನಿಮಗೆ.
ಹಾಂ ಸರ್, Thank you sir, ತುಂಬ ಇನ್ಫಾರ್ಮೇಷನ್ ಕೊಟ್ರಿ, ತುಂಬ ಹೆಲ್ಪ್ ಆಯಿತು. Thank you sir.
ನೀವು ನೋಡಿ, ನಿಮ್ಮನ್ನು ಇಲ್ಲೇ ಎದುರುಗಡೆ ನೋಡಿ ನಂಗೆ ಭಾಳ ಖುಷಿ ಆಯಿತು. ನಿಮ್ಮನ್ನು ಇದ್ರಲ್ಲಿ ನೋಡ್ತಾ ಇರ್ತೀನಿ ನಾನು.
Thank you sir.
Thank you thank you thanks ಅಪ್ಪ.
ಅಂತೂ ಇಂತೂ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ಈ ಕುಂಭಮೇಳದ ವಿಶೇಷತೆ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಉತ್ತರ ಭಾರತದಲ್ಲಿ ನಡೀತಿರೋ ಕುಂಭಮೇಳಕ್ಕೆ ಹೋಗೋಕ್ಕಾಗಿಲ್ವೋ, ನಮ್ಮ ನಾಡಲ್ಲಿ ನಡೀತಿರೋ, ಅದರಲ್ಲೂ ಟಿ ನರಸೀಪುರದಲ್ಲಿ ನಡೀತಿರೋ ಈ ಕುಂಭಮೇಳಕ್ಕೆ ನೀವು ಬಂದು ನಿಮ್ಮ ಪಾಪಗಳನ್ನ, ಅಂದರೆ ಮುಳುಗಿದ್ದು ನಿಮ್ಮ ಪಾಪಗಳನ್ನ ಕಳ್ಕೊಬೋದು. ಮೂರು ದಿನ ಇರುತ್ತೆ. ಮುಳುಗಿದ್ದಾಗ ನಿಮ್ಗೆ ಒಂಥರ ವೈಬ್ಸ್ ಇದೆ, ಏನೋ ಒಂಥರ ಮೈಂಡ್ ಫ್ರೀ ಆಗೋದು, ಫ್ರೆಶ್ನೆಸ್ಸು, ನಿಮ್ಗೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಇಲ್ಲಿ ಬಂದು ನಾನು ಕೇಳ್ಕೊಳ್ಳೋದು ಇಷ್ಟೇ, ಇಲ್ಲಿ ಬಂದು ಆಟ ಆಡೋಕೆ ಹೋಗ್ಬೇಡಿ ನೀರಲ್ಲಿ. ಬಂದ್ರೆ ಮೂರು ಸತಿ ಮುಳುಗ್ರೆ ಎದ್ದೊಳದ್ರ ವಾಪಸ್ ಬನ್ನಿ. ಬಟ್ಟೆಗಳನ್ನ ಬಿಡೋಕೆ ಹೋಗ್ಬೇಡಿ, ನೀರನ್ನ ಕಲುಷಿತ ಮಾತ್ರ ಮಾಡೋಕೆ ಹೋಗ್ಬೇಡಿ. ನೀವು ಬರ್ದೇ ಇದ್ರೂ ಪರವಾಗಿಲ್ಲ, ನೀವು ಮನೇಲೇ ಕುತ್ಕೋಬೇಡಿ. ನೀರು ಮಾತ್ರ ಇಲ್ಲಿ ಬಂದು ಬಟ್ಟೆ ಬಿಟ್ಟು ಅದನ್ನ ಕಲುಷಿತ ಕೊಡ್ಬೇಡಿ. ಪರಿಸರ ಯಾರಪ್ಪನ ಸೊತ್ತು ಅಲ್ಲ. ಯಾಕಂದ್ರೆ ಇಲ್ಲಿ ಬರೋದು ನಾನು ನೋಡ್ತಿದ್ದೀನಿ, ನಾನು ತುಂಬಾ ನೋಡ್ತಾ ಇದೀನಿ, ಕಣ್ಣಾರೆ ನೋಡ್ತಾ ಇದೀನಿ. ಅಲ್ಲಿ ಯಾರೋ ಪ್ಲಾಸ್ಟಿಕ್ ಎಸೆಯೋದು, ಅದೇ ಎಸೆಯೋದು, ಇದೇ ಎಸೆಯೋದು, ಮನೆಗೆ ಬಂದು ದೇವ್ರ ಹೆಸರಲ್ಲಿ ಪರಿಸರ ಹಾಳು ಮಾಡಬೇಡಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಆ ನೀರನ್ನ ಹಾಳು ಮಾಡಬೇಡಿ, ದೇವ್ರ ಆರಾಮಾಗಿ ಮುಳುಗಿ ದೇವ್ರನ್ನ ಬೇಡಿ. ಸೊ ಇಲ್ಲಿ ಬಂದರೆ ನಿಮಗೆ ಕಥೆ ಎಲ್ಲ ನೀಟಾಗಿ ಸಂಪೂರ್ಣವಾಗಿ ಆ ಸ್ವಾಮೀಜಿ ತಿಳಿಸ್ಕೊಟ್ಟಿದ್ದಾರೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟಿದ್ದೀನಿ ನಿಮಗೆ ತಿಳಿಸ್ಕೊಡೋದಕ್ಕೆ. ನಮ್ಮ ನಾಡಲ್ಲಿ ನಡೀತಿರೋ ಕುಂಭಮೇಳಕ್ಕೆ ನಾನು ಪಾಲ್ಗೊಂಡಿದ್ದು ನನಗೊಂಥರ ಮನಸ್ಸಿಗೆ ತೃಪ್ತಿ ಆಗಿದೆ. ಸೊ ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಎಲ್ಲೆಲ್ಲಿ ಜಾತ್ರೆ ಆಗುತ್ತೋ ಈ ವರ್ಷ ಸುತ್ತಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಎಲ್ಲೆಲ್ಲಿ ಜಾತ್ರೆಗಳು ನಡೆಯುತ್ತೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಫ್ರೀ ಮಾಡ್ಕೊಂಡು ಆದಷ್ಟು ಟ್ರೈ ಮಾಡ್ತೀನಿ ಕವರ್ ಮಾಡೋದಕ್ಕೆ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ರೆ ನೀವು ಇಷ್ಟೇ Instagram ಗೆ ಹೋಗಿ ಈ ವಿಡಿಯೋನ ಅಲ್ಲೂ ಹಾಕಿದ್ದೀನಿ, ಅಲ್ಲೋಗಿ ಲೈಕು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಒಂಚೂರು ಈ ಕಡೆ ಯೂಟ್ಯೂಬ್ಗೆ ಬಂದು ಈ ವಿಡಿಯೋಗೆ ಲೈಕು ಹಂಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ಬಿಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಈ ಕುಂಭಮೇಳದ ಬಗ್ಗೆ ಎಲ್ಲರಿಗೂ ಗೊತ್ತಾಗಲಿ. ಉತ್ತರ ಭಾರತದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ನಮ್ಮ ಟಿ ನರಸೀಪುರದ ಕೂಡ ಎಲ್ಲರಿಗೂ ಗೊತ್ತಾಗಲಿ. ಸೊ ಆದಷ್ಟು ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ. ಹಂಗೆ ಆದಷ್ಟು ಪ್ರಯತ್ನ ಪಡಿ ಬರೋದಕ್ಕೆ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಹಂಗೆ ಇಲ್ಲಿ ಮೂರು ನದಿ ಸಂಗಮ ಆಗೋದು ಇನ್ನೊಂದ್ಸತಿ ಹೇಳ್ಬಿಡ್ತೀನಿ. ಮೂರು ನದಿ ಸಂಗಮ ಆಗೋದು, ಒಂದು ಕಾವೇರಿ, ಇನ್ನೊಂದು ಕಪಿಲ, ಇನ್ನೊಂದು ಸ್ಫಟಿಕ. ಸೊ ಮೂರು ನದಿ ಸಂಗಮ ಆಗುತ್ತೆ. ಈ ಸಂಗಮ ಆಗೋ ಸ್ಥಳನೇ ಇದು ಟಿ ನರಸೀಪುರ. ಸೊ ಇಲ್ಲಿ ಬನ್ನಿ, ನೀವು ಕೂಡ ಪಾಲ್ಗೊಳ್ಳಿ, ಮುಳುಗಿ ಧೂಳಿ ಪರಿಸರ ಹಾಳು ಮಾಡಬೇಡಿ. ಸೊ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಹಂಗೆ ಆದಷ್ಟು ಊರೆಲ್ಲ ಸುತ್ಕೊಂಡು, ಕರ್ನಾಟಕ ಎಲ್ಲ ಸುತ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ವಿಶೇಷತೆ ಇದೆಲ್ಲ ನಡೆಯುತ್ತೋ ಅಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ. ಹಂಗೆ ಫುಡ್ ವಿಡಿಯೋಗಳು ತೋರಿಸ್ತಾ ಇರ್ತೀನಿ. ನೀವು ಅಲ್ಲಿ ಹೋಗಿ ಅಲ್ಲಿ ಹೋದಾಗ ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ಸಿಗೋಣ. ಟಾಟಾ, ಬೈ ಬೈ. ಸಾರಿ, ಲಡ್ಡು ತಿಂದಿಲ್ಲ, ಲಡ್ಡು ತಿನ್ಬೇಕು ನಾನು. ಲಡ್ಡು ತಿಂತೀನಿ ಈಗ. ಬೈ.